ಅದೇ ನಾವು ಸಂಘ ನಿಲ್ಸ್ತಿದ್ವಲ್ಲ ಸರ್,
ಹ್ಮ್
ಅವತ್ತು ನೀವು ಒಬ್ಬರೇ ಇದು ಮಾಡ್ಕೊಳ್ಳಿ ಅಮ್ಮ, ಯಾರು ನಿಲ್ಸ್ತಿದ್ರು ಅಷ್ಟೇ ನಿಮ್ದು ಇದಾಗುತ್ತೆ ಬಿಡಿ ಅಂತ ಹೇಳಿದ್ರಲ್ಲ ನೀವು.
ಹ್ಮ್
ಇವತ್ತು ಏಳು ಸಂಘದವ್ರು ನಿಲ್ಸಿದ್ದಾರೆ ಸರ್ ಅವತ್ತಿಂದ ಇವತ್ತವರೆಗೂ.
ಹ್ಮ್. ಈಗ ಗೊತ್ತಾಯ್ತಾ ನಿಮ್ಮ ಶಕ್ತಿ?
ಯಾರು
ಅದು ನಿಮ್ಮ ಶಕ್ತಿ ಅದು.
ಅದೇ ಸರ್, ನನಗೆ ಖುಷಿ ಆಯ್ತು ಸರ್. ನೀವು ಹೇಳ್ದಾಗ ನನಗೆ ತುಂಬಾ ಭಯ ಆಯ್ತು ಫಸ್ಟಿಗೆ, ಅವರೆಲ್ಲ ಇದು ಮಾಡ್ಬೇಕಿದ್ರೆ.
ಹ್ಮ್.
ನೀವು ಒಂದು ತುಂಬಿದ್ರಲ್ಲ ಸರ್ ನಮಗೆ, ಯಾರು ಏನು ಅಮ್ಮ ಥರ ನ್ಯಾಯ ಇದೆ, ನೀವು ಹೋರಾಡಿ, ನೀವು ಒಬ್ಬರೇ ಮಾತಾಡಿ ಅಂದ್ರಲ್ಲ, ಇದಾಯ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಅದೇ ನಿಲ್ಸಿದ್ದಾರೆ ಈಗ 7 ಜನ ನಿಲ್ಸಿ. ಬೇಲೂರಲ್ಲಿ ಆಫೀಸ್ ಇತ್ತು ಸರ್, ಆ ಆಫೀಸು ಚೇಂಜ್ ಮಾಡಿದ್ದಾರೆ, ಸ್ವಿಚ್ ಆಫ್.
ಓ.
ಅವರು ಇಲ್ಲಿರೋರು ಸಂಘ ದುಡ್ಡು ತೆಗಿಯೋಕ್ಕೆ ಕಾಲ್ ಮಾಡ್ತಾ ಇದ್ದಾರೆ, ಅವ್ರ ಸ್ವಿಚ್ ಆಫ್ ಬರ್ತಾ ಇದೆ.
ಹ್ಮ್. ದುಡ್ಡು ತೆಗಿಯಕ್ಕೆ ಅಂದ್ರೆ?
ಬ್ರಾಂಚ್ ಅದೇ ಅವರು ಈಗ 3 ಲಕ್ಷ ಸಾಲ ಇರುತ್ತಲ್ಲ ಸರ್, ಅವರು ಕ್ಲಿಯರ್ ಆಗಿರ್ತಾವಲ್ಲ, ಈಗ 1 ಲಕ್ಷ ಕ್ಲಿಯರ್ ಆಗಿರುತ್ತೆ, ಇನ್ನೊಂದು ಲಕ್ಷ ಇರುತ್ತೆ, ಅಮೌಂಟು ತೆಗಿಬೇಕಲ್ಲ ಅವರು.
ಹಾ ಹಾ ಹಾ. ಹ್ಮ್ ಹ್ಮ್.
ಹಾಗಾಗಿ ಅರ್ಜಿ ಹಾಕೊಳ್ಳಿ ಅಂತ ಕಾಲ್ ಮಾಡ್ತಾ ಇದ್ದಾರೆ ಸುಮಾರು ಜನ ನಮ್ಮೂರಲ್ಲಿ.
ಹಾ.
ಈಗ ನಮ್ಮ ವಿರುದ್ಧ ಮಾತಾಡಿದ್ರಲ್ಲ ಸರ್ ನೀವು, ನಿಮ್ಮ ಸಂಘ ಬೇಡ ಅಂದ್ರೆ ಬಿಡಿ, ನಮ್ಗಳಿಗೆ ಸಂಘ ಬೇಕು ಅಂತೆಲ್ಲ ಇದು ಮಾಡಿದ್ರಲ್ಲ, ಅವ್ರುಗಳು ಕಾಲ್ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್.
ಆಫೀಸೇ ಅಲ್ಲಿ ಸ್ವಿಚ್ ಆಫ್ ಬರ್ತಾ ಇದೆ, ಆಫೀಸ್ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ.
ಓಕೆ ಓಕೆ, ಅಂದ್ರೆ ಅವರು ಕೊಡ್ತಾ ಇಲ್ವಾ?
ಕೊಡ್ತಾ ಇಲ್ಲ, ಅಮೌಂಟ್ ಕೊಡ್ತಾ ಇಲ್ಲ, ಸುಮಾರು ಜನಕ್ಕೆ ನಿಲ್ಸಿದ್ದಾರೆ.
ಹ್ಮ್ ಹ್ಮ್
ಈಗ 3 ಲಕ್ಷ ಕೊಡಲ್ಲ, 2 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ, ಹೇಳ್ತಾ ಇದ್ದಾರೆ ಅಷ್ಟೇ.
ಹ್ಮ್.
ಅಮೌಂಟ್ ಯಾರಿಗೂ ಕೊಡ್ತಾ ಇಲ್ಲ. ಈಗ ಇಲ್ಲೆಲ್ಲ ಸುಮಾರು ಜನ ಎಲ್ಲ ಕಡೆ ನಿಲ್ಲಿಸ್ತಾ ಇದ್ದಾರೆ ಸರ್. ಈಗ ನಮ್ಮ ಪ್ರಾಪರ್ ಆಗಿ ನಮ್ಮ ಏರಿಯಾದಲ್ಲಿ 7 ಬುಕ್ ಸ್ಟಾಪ್ ಆಗಿದ್ದಾವೆ. ಇನ್ನು ಈ ವಾರ ಸುಮಾರು ನಿಲ್ಲಿಸ್ಬೇಕು ಅಂತ ಮಾತಾಡ್ತಿದಾರಂತೆ.
ಓಕೆ. ಹ್ಮ್.
ನಮ್ಮ ಹತ್ರ ಬಂದಿಲ್ಲ, ಆದರೆ ವಿಚಾರ ಎಲ್ಲ ತಿಳಿತಾ ಇದೆ ನಮಗೆ. ಅವ್ರು ಕಟ್ಟಿಲ್ಲ ಅಂದ್ರಲ್ಲ ಬಿಡಿ, ನಾವು ಕೋರ್ಟಲ್ಲೇ ಕಟ್ಬಿಡ್ತೀವಿ ಅಂತ ಹೇಳಿ ಎಲ್ಲ ಸಂಘ ನಿಲ್ಲಿಸ್ತಾ ಇದ್ದಾರೆ.
ಓಕೆ. ಹ್ಮ್
ಅದರಲ್ಲಿ 2 ಸಂಘದವ್ರು ಮಾತ್ರ ಕಾಲ್ ಮಾಡಿದ್ರು ನನಗೆ, ಮುದಿಗೆರೆ ಸಂಘ ಒಂದು, ಮತ್ತೆ ಇಲ್ಲಿ ಬಂಟೇನಹಳ್ಳಿ ಸಂಘ ಒಂದು.
ಹ್ಮ್. ಹ್ಮ್.
ಮುಸ್ಲಿಮ್ಸ್ ಅವರು ಮುದಿಗೆರೆ ಅವರು, ಬಂಟೇನಹಳ್ಳಿ ಅವರು ನಮ್ಮ ಕಾಲ್ ಮಾಡಿ ಏನಾಯ್ತು ಕೇಳೋ, ನಾವು ಈ ಥರ ಆಯಿತು, ಅದರಲ್ಲಿ ಲೆಕ್ಕ ಕೇಳಿ ನೀವು ಅಂತ ಎಲ್ಲ ನೀವು ಹೇಳ್ದಂಗೆ ಹೇಳಿದ್ವಿ ಸರ್.
ಹ್ಮ್ ಹ್ಮ್
ಈಗ ಅವರು ನಿಲ್ಸ ಆ ಕಡೆ ನಿಲ್ತಾ ಸಂಘ, ಇವ್ರು ಸುಳ್ಳು, ಇವ್ರು ಬರೀ ಮೋಸ ಅಂತ
ಹ್ಮ್ ಹ್ಮ್ ಹ್ಮ್. ಹ್ಮ್. ಗೊತ್ತಾಗ್ತಿದೆ ಜನಕ್ಕೆ ಹಾಗಾದ್ರೆ.
ಜನಕ್ಕೆಲ್ಲ ಗೊತ್ತಾಗ್ತಿದೆ. ಈಗ ಮೊನ್ನೆ ಸಮೀರ್ ಅನ್ನೋರು ಒಂದು ವಿಡಿಯೋ ಬಿಟ್ಟಿದ್ರಲ್ಲ ಸರ್, ಆ ವಿಡಿಯೋ ನೋಡಿ ಈಗ 2-3 ಸಂಘ ನಿಲ್ಸಿದ್ದಾರೆ ಈಗ ಮೊನ್ನೆ ಮೊನ್ನೆ.
ಹ್ಮ್. ಹ್ಮ್.
ಇವ್ರು ಮಾಡ್ತಾ ಇರೋದೆಲ್ಲ ಇದೇ ದೌರ್ಜನ್ಯನೇ, ಈ ಥರನೇ ಇರೋದು ಅಂತ ಹೇಳಿ ಅವ್ರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ ಈ ಕಡೆ ಎಲ್ಲ.
ಹ್ಮ್. ಹ್ಮ್
ಜನ ಸಾಮಾನ್ಯರೇ ಅವ್ರ ಬಗ್ಗೆ ಸಪೋರ್ಟಾಗಿ ಮಾತಾಡ್ತಾ ಇದ್ದಾರೆ ಈ ಕಡೆ ಎಲ್ಲ.
ಹ್ಮ್ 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 ಹ್ಮ್. ಓಕೆ, ಹಾಗಾದ್ರೆ ನಾವು ಮಾಡಿ ವಿಡಿಯೋಗಳೆಲ್ಲ ನಿಮ್ಗೆ ಹೆಲ್ಪ್ ಆಯಿತು ಹಾಗಾದ್ರೆ.
ಹ್ಞೂ ಸರ್, ನಿಮ್ಮಿಂದ ಅಂತೂ ನಮ್ಗೆ ತುಂಬ ಹೆಲ್ಪ್ ಆಯಿತು ಸರ್. ನಾನು ತುಂಬಾನೇ ಹೆದ್ರಿದ್ದೆ, ನಮ್ಮ ಮನೆಯವರು ಲಾಸ್ಟಿಗೆ ಹೆದ್ರಿ ಬೇಡ ಕಟ್ಬಿಡು ಅಂತಾನೆ ಹೇಳಿ.
ಹ್ಮ್ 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 ಹ್ಮ್
ನೀವೇ ಒಂದು ಧೈರ್ಯನೇ ಸರ್, ನೀವೆಲ್ಲ ಹೋರಾಡ್ತಿರೋದು ಒಂದು ಹೆಲ್ಪ್ ಆಗಿದೆ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್.
ನಾವೆಲ್ಲ ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ಅದು ಜನಗಳಿಗೋಸ್ಕರ ಅಲ್ವಾ? ಜನ ಕಣ್ಣೀರ್ ಹಾಕಿದ್ರೆ ನಾವು ನಿಂತ್ಕೊಂಡು ನೋಡೋಕ್ಕಾಗತ್ತಾ? ನಾವೇನ್ ರಾಜಕಾರಣಿಗಳ, ಆಫೀಸರ್ಸ್ಗಳ? ಕಣ್ಣೀರ್ ಹಾಕಿದ್ರೆ ಹೋಗ್ಲಿ ಅನ್ನೋದಕ್ಕೆ.
ಅದೇ ಸರ್. ಇಲ್ಲ ಸರ್, ನಿಮ್ಗಳಿಂದ ಅವ್ರುಗಳಿಂದೆಲ್ಲ ತುಂಬಾ ಹೆಲ್ಪ್ ಆಗಿದೆ ಸರ್. ಹೇಳ್ದಂಗೆ ಎಷ್ಟೋ ಜನಗಳಿಗೆ, ಎಷ್ಟೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗಿದೆ ತುಂಬಾ. ನನಗಂತೂ ಸರ್ ಜೀವನದಲ್ಲಿ ನನಗೆ ಒಂದು ಇದು ಗುಹೆಯಿಂದ ಈಚೆ ಬಂದಂಗಿತ್ತು, ಸ್ವತಂತ್ರವಾಗಿದ್ದೀನೇನೋ, ಯಾವ ಹಿಂಸೆ ಅನ್ನಂಗೆ ಫ್ರೀ ಆಗಿದ್ದೀನಿ ಸರ್. ಫ್ರೀ ಬರ್ಡ್ ಆಗ್ಬಿಟ್ಟಿದ್ದೀನಿ ನಾನಂತೂ. ನಂಗೆ ಅಷ್ಟು ಖುಷಿ ಆಗ್ತೈತೆ ಸಂಘದಿಂದ ಈಚೆ ಬಂದು.
ನಿಮ್ಗೆ ಆ ಸಂಘದಿಂದ ಯಾರು ಸ್ವಲ್ಪ ಕಾಲ್ ಮಾಡಿಲ್ಲ?
ಇಲ್ಲ ಸರ್.
ನಿಮ್ಮ ಮನೆ ಹತ್ರ ಯಾರು ಬಂದಿಲ್ಲ?
ಬಂದಿಲ್ಲ ಸರ್.
ನೋಟಿಸ್ ಕೊಟ್ಟಿಲ್ಲ?
ಕೊಟ್ಟಿಲ್ಲ ಸರ್.
ಸ್ಟೇಷನ್ ಕರ್ಸಿಲ್ಲ?
ಇಲ್ಲ.
ಕೋರ್ಟ್ಗೆ ಎಳ್ಕೊಂಡು ಹೋಗಿಲ್ಲ?
ಇಲ್ಲ ಸರ್, ಯಾರು ಕರ್ಸಿಲ್ಲ, ಎಳ್ಕೊಂಡು ಹೋಗಿಲ್ಲ, ಏನು ಇಲ್ಲ. ಅವತ್ ನಾವು ಅಳ್ಕೊಂಡು ಒಂಥರ ದುಃಖದಲ್ಲಿ ನಾವೇ ಮನೆಯವರೆಲ್ಲ ಏನೋ ಸೂಸೈಡೇ ಮಾಡ್ಕೊಬಿಡೋಣೇನೋ, ಇದು ಇಷ್ಟೊಂದು ಟಾರ್ಚರ್ ಆಗ್ತಾ ಇದೆಯಲ್ಲ ಅನ್ನೋ ಮನಸ್ಸು ಇತ್ತು ನನಗೆ ಆ ಟೈಮಲ್ಲಿ. ಅಯ್ಯೋ ಈ ಈ ತರ ಆಗ್ಬಿಡ್ತಲ್ಲ, ನಾವೆಲ್ಲ ಮಾಡ್ಕೋಬೋದೇನೋ, ಹಂಗೆ ಆಗುತ್ತೇನಪ್ಪ, ಇಷ್ಟೊಂದು ಟಾರ್ಚರ್, ಮೆಂಟಲ್ ಟಾರ್ಚರ್ ಆಗ್ತೈತಲ್ಲ ನನಗೆ ಅನ್ನೋ ಪರಿಸ್ಥಿತಿಲೇ ಇದ್ದೆ ಸರ್. ಈಗ ನನಗೆ ಅವತ್ತು ಒಂಚೂರು ಹೋರಾಡಿದ್ದು, ನೀವು ಕೊಟ್ಟಿದ್ದ ಧೈರ್ಯ ನಮ್ಗೆ ಇವತ್ತು ತುಂಬಾ ಇವತ್ತು ಹೇಳ್ದಂಗೆ ಅದೇ ಹೇಳ್ತಲ್ಲ ಸರ್, ಸ್ವತಂತ್ರವಾಗಿದ್ದೀನಿ ಅನ್ನೋ ತರ ಫೀಲ್ ಆಗ್ತೈತೆ ನನಗೆ. ಅಷ್ಟೊಂದು ಖುಷಿ ಆಗ್ತೈತೆ. ಯಾರು ಬಂದಿಲ್ಲ ಸರ್, ಯಾರು ಏನು ಕೇಳಿಲ್ಲ. ಆದ್ರೆ ಆ ಮೇಡಮ್ ಒಂದ್ ದಿವಸ ಸಿಕ್ಕಿದ್ರು ಈಗ ರೀಸೆಂಟ್ ಆಗಿ 3-4 ದಿವಸದಲ್ಲಿ. ಆಶಾ ಅವ್ರೆ ಏನ್ ಚೆನ್ನಾಗಿದ್ದೀರಾ ಅಂದ್ರು ಟೌನಲ್ಲಿ. ನಾವು ಸಿಟಿಗೆ ಹೋದಾಗ, ಹ್ಞೂ ಚೆನ್ನಾಗಿದ್ದೀವಿ ಮೇಡಮ್, ಚೆನ್ನಾಗಿದ್ದೀರಾ ಅಂದೆ. ಹ್ಞೂ ನಾನು ಚೆನ್ನಾಗಿದ್ದೀನಿ ಅಷ್ಟೇ, ಒಂದ್ 2-3 ಮಾತು ಅಷ್ಟೇ. ಆಮೇಲೆ ನೀವು ಸಂಘ ಕಟ್ಟಿ ಅದ್ ಬಿಡಿ ಏನು ಮಾತಾಡ್ಲಿಲ್ಲ ಅದ್ರ ಬಗ್ಗೆ, ನಾವು ಏನು ಅವ್ರನ್ನ ಕೇಳಲಿಲ್ಲ. ಅವ್ರ ಪಾಡಿಗೆ ನಾವು ಬಂದು ಈಗ ರೋಡ್ ಅವ್ರು ಕೇಳಲ್ಲ. ಅವರು ಅದೇ ಧರ್ಮಸ್ಥಳ ಇದರಿಂದ ಬಂದಿದ್ರಲ್ಲ ಮಂಗಳೂರಿಂದ, ಆ ಮೇಡಮ್ ಸಿಕ್ಕಿದ್ದು. ಸುಬ್ರಹ್ಮಣ್ಯ ಸರ್ ಅಂತ ಇದ್ರು, ಅದೇ SP ಅಂತಾರ ಮೇಲ್ವಿಚಾರಕರು. ಬದಲು ಈ ಮೇಡಮ್ ಹಾಕಿದಾರೆ, ಇವ್ರ ಹೆಸರು ಗೊತ್ತಿಲ್ಲ ನನಗೆ. ಇವರೇ ಅವತ್ತು ಬಂದಿದ್ದು ಸ್ಟೇಷನ್ ಹತ್ರ. ನೀವ್ ಏನ್ ಮಾತಾಡ್ಬಾರ್ದು ಕಣಮ್ಮ, ನಾವು ಏನು ಮಾತಾಡಲ್ಲ, ನೀವು ಪಕ್ಕದಲ್ಲೇ ಇದ್ರೆ ನಾವು ನೋಟಿಸ್ ಕಳ್ಸಿ, ಸರಿ ನೋಟಿಸ್ ಕಳಿಸಿ ನಮಗೆ ಲೆಕ್ಕ ಕೊಡಿ ಕಟ್ತೀವಿ ಅಂತ ಹೇಳಿದ್ರು ಸರ್. ಅವರು ಯಾರು ಏನೂ ಇಲ್ಲ, ಇವಮ್ಮನೇ ಸಿಕ್ ಮಾತಾಡಿದವರು ಏನು ಮಾತಾಡ್ಲಿಲ್ಲ, ಅವರೇ ಮಾತಾಡ್ಸೋರು ನನ್ನ. ನಾನು ಏನು ಅವರು ಏನು ಕಟ್ಟಿ ಹಂಗೆ ಹಿಂಗೆ ಏನು ಹೇಳಲಿಲ್ಲ, ಅದ್ರ ಬಗ್ಗೆನೇ ಮಾತಾಡ್ಲಿಲ್ಲ.
ಸರಿಮ್ಮ ಸರಿಮ್ಮ, ಆಯ್ತು, ಒಳ್ಳೇದಾಗ್ಲಿ. ಹಾಗಾದ್ರೆ ಅವತ್ತು ನನ್ಗೆ ಎಲ್ಲ ಮಾತಾಡಿ ಧಮಕಿ ಹಾಕೋದಲ್ಲ, ಅವರೆಲ್ಲ ಎಲ್ಲ ಹೋದ್ರಮ್ಮ?
ಅವರೆಲ್ಲ ತಣ್ಣಗಾಗಿದ್ದಾರೆ ಸರ್. ಅವರು ಅವ್ರ ಮುಂದೆನೆ ಓಡಾಡ್ತಾ ಇದೀನಿ ಸರ್. ರೇಷನ್ ತರಕ್ ಹೋದಾಗ್ಲೂ ಅವ್ರ ಮುಂದೆನೆ ನಿಂತಿದ್ದೆ. ನನಗೆ ಫೋನ್ ಮಾಡಿ ಧಮಕಿ ಹಾಕಿದ್ರಲ್ಲ ಅವರೆಲ್ಲ, ಏನು ಎಂತ ಮುಖ ಮಾತಾಡ್ಲಿಲ್ಲ. ಆಮೇಲೆ ಸ್ಟೇಷನ್ ಅಲ್ಲಿ ಒಬ್ಳು ಧಮಕಿ ಹಾಕಿದ್ಲಲ್ಲ, ನಮ್ಮೂರವ್ರೆ, ದೂರದ ಏರಿಯಾದವ್ರು, ಅವರು ಟವಲ್ ಬಟ್ಟೆ ಹೊಲಿಯಕ್ ಹೋಗಿದ್ವು, ಅಲ್ಲಿಗೆ ಮುಖ ನೋಡಿದ್ರು, ಏನು ಎಂತ ಮಾತಾಡ್ಲಿಲ್ಲ. ನಾವು ಅವ್ರ ಹತ್ರ ಏನು ಅಂತ ಮಾತಾಡ್ಲಿಲ್ಲ ಸರ್. ಅವ್ರ ಪಾಡಿಗೆ ಅವರು.
ಏನಿಲ್ವಲ್ಲ, ಇಬ್ರ ಮಧ್ಯೆನೂ ಏನೂ ಇಲ್ಲ. ಅದು ಅನ್ಯಾಯನ ನೀವು ಕೇಳಿದ್ರೆ ಅಷ್ಟೇ. ಈಗ ಅವ್ರಿಗೂ ಗೊತ್ತಾಗಿದೆ ಆಕ್ಚುಲಿ ಯಾರು ನಿಮ್ಮನ್ನ ಪ್ರಶ್ನೆ ಕೇಳ್ತಾ ಇದ್ರು, ನನ್ಗೆ ಯಾರು ಧಮಕಿ ಹಾಕಿದ್ರು ಅವ್ರಿಗೂ ಗೊತ್ತಿದೆ ಇದೇನ್ ನಡೀತಾ ಇದೆ ಅಂತ.
ಹ್ಞೂ ಹ್ಞೂ ಸರ್, ಅವ್ರಿಗೂ ಗೊತ್ತಾಗೆ ಈಗ ಅವ್ರೆಲ್ಲ ಸಂಘ ನಿಲ್ಸಿ
ಅವ್ರು ಎಲ್ಲೋ ಅವರೇ ನಿಲ್ಸಿದಾರಾ?
ಹಾಂ, ಸ್ಟಾರ್ಟಿಂಗ್ ನಾನು ಒಬ್ಳು, ಈಗ 7 ಬುಕ್ಕು ಈ ಅವತ್ತಿಂದ ಇವತ್ತಿಗೆ 4-5 ವಾರ ಅನ್ಕೊಳ್ಳಿ, 5 ವಾರಕ್ಕೆ 7 ಬುಕ್ ನಿಂತಿದೆ. ಈಗ ಇನ್ನು ಮುಂದೆ ನಿಲ್ಲುತ್ತೆ. ಇವತ್ತು ನಮ್ಮ ದೇವರಾಜಪುರದಲ್ಲಿ ಮೀಟಿಂಗ್ ಇಲ್ಲ ಸರ್, ಜ್ಯೋತಿ ನಗರದಲ್ಲಿ ಮೀಟಿಂಗ್
ಕಲೆಕ್ಷನ್ ಇಲ್ಲ.
ಸುಮಾರು ಜನ ಕರೆದಿದ್ದಾರೆ. ಅವರೆಲ್ಲ ನನಗೆ ಬಂದು ಹೇಳೋರು, ಅಷ್ಟ ಮೀಟಿಂಗ್ ಇಟ್ಟಿದ್ರೆ ನಾವು ಹೋಗಲ್ಲ, ಸಮೀರಿಂದು ವಿಡಿಯೋ ಎಲ್ಲ ನೋಡುದು ನಮ್ಗೆ ಈಗ ಏನೇನೋ ಅನ್ನಿಸ್ತೈತೆ, ಅದಕ್ಕೆ ನೀವು ಈಗ ನೋಡಿದೀರಾ, ನಾವು 2 ವರ್ಷ 3 ವರ್ಷದಿಂದನೇ ಎಲ್ಲ ವಿಡಿಯೋ ನೋಡಿ ನೋಡಿ ನಮ್ಮ ಮನ್ಸಿಗೆ ಬೇಜಾರಾಗೈತೆ, ಅದ್ರಲ್ಲಿ ಏನ್ ನಡೀತೈತೆ ಅಂತ ಎಲ್ಲ ನಾವು ತಿಳ್ಕೊಂಡಿದೀವಿ. ನೀವು ಈಗ ನೋಡಿದೀರಿ, ಈಗಾದ್ರೂ ಅರ್ಥ ಆಯ್ತಲ್ಲ, ನೋಡಿ ತಿಳ್ಕೊಳ್ಳಿ ಅಂತ ಅಂತ ಹೇಳಿ ನಾನು ಸುಮ್ಮನೆ ಅದೇ ಸರ್, ಏನೂ ಮಾತಾಡ್ಲಿಲ್ಲ ಅವ್ರ ಕೈಲೆಲ್ಲ. ಆ ಮೀಟಿಂಗ್
ಈಗ ನನಗೆ ಧಮಕಿ ಹಾಕಿದ್ರಲ್ಲ ಅವತ್ತು ಎಲ್ಲ ನಿಂತ್ಕೊಂಡು, ಧಮಕಿ ಹಾಕಿರೋರು ಕೂಡ ದುಡ್ಡು ನಿಲ್ಲಿಸ್ಬಿಟ್ರಾ?
ನಿಲ್ಸಿದಾರೆ ಸರ್, ನಿಲ್ಸಿದಾರೆ ಅವರೆಲ್ಲ ಜನ ಸರ್, ಅವರೆಲ್ಲ ನಮ್ ತರದವ್ರೆ.
ಅವರೇನೆ.
ಏನಂದ್ರೆ ಅವ್ರಿಗೆ ಅಮೌಂಟ್ ಬರ್ಬೇಕಿತ್ತಲ್ಲ ಸರ್. ಈಗ ಮೊನ್ನೆ ನಿಮ್ಗೆ ಒಬ್ಬ ಧಮಕಿ ಹಾಕಿದ್ದ ನೋಡಿ, ಎಂತದು ಸಂಪತ್. ಅವ್ನು ನನಗೆ 100 ರೂಪಾಯಿ ದುಡ್ಡು ಕೊಡ್ಬೇಕು, ಇನ್ನೂ 100 ರೂಪಾಯಿ ಕೊಡೋ ಯೋಗ್ಯತೆ ಇಲ್ಲ ಅವನಿಗೆ. ಎಲ್ಲಪ್ಪ ಮೊನ್ನೆ ನಾನು ನೋಡ್ಬಿಟ್ಟು ಅವ್ನ ಕೇಳಲೇಬೇಕು ಅಂತ ಧಮಕಿ ಹಾಕಿದ್ನಲ್ಲ ಅಂತ ಅವನು ಮೊನ್ನೆ ಅವ್ರು ಕಾಲ್ ಮಾಡಿದಾರಂತೆ ಸರ್, ಅರ್ಜಿ ಹಾಕೊಳ್ಳಿ ಅಂತ. ಅದ್ರ ಆಫೀಸ್ ನಂಬರೇ ಸ್ವಿಚ್ ಆಫ್, ನಾವೆಲ್ಲ ಬೇರೆ ಸರ್ ಬರ್ತಾರೆ ಅಂತ ಹೇಳಿದಾರಂತೆ ಅವರು ಮೇಡಮ್.
ಇಲ್ಲ, ಅವ್ರ ದುಡ್ಡು ಬೇಕಾದ್ರೆ ಅವ್ರು ಮಾಡ್ಕೊಳ್ಳಿ, ಅದು ಬಿಟ್ಟು ಕೆಟ್ಟದಾಗಿದ್ದವ್ರಿಗೆ ಕೆಟ್ಟದು ಅಂತ ಹೇಳಿದ್ರೆ ಯಾಕೆ ಕೆಟ್ಟದಂತ ಪ್ರಸಾರ ಮಾಡ್ತೀಯ ನೀನು ಅಂತ ಅನ್ನೋದಕ್ಕೆ ಅವ್ರಿಗೆ ಇದು ಅಧಿಕಾರನವಿಲ್ಲ. ನಾನು ಬಡವರ ಕಣ್ಣೀರ್ ನೋಡ್ತಾ ಇದ್ದೀನಿ, ಅವ್ರ ಲೆಕ್ಕ ಸಿಗ್ತಿಲ್ಲ.
ಹೆಣ್ಮಕ್ಳು ಎಷ್ಟೋ ಜನ, ನಾನು ನಿಮ್ ವಿಡಿಯೋ ಮಿಸ್ ಮಾಡ್ತಾ ಇಲ್ಲ, ನೋಡ್ತಾನೆ ಇರ್ತೀನಿ ನಾನು. ಎಷ್ಟೋ ಹೆಣ್ಮಕ್ಳು ಮೊನ್ನೆನೂ ಪಾಪ ಒಬ್ರು ಎತ್ತು ಮಾರಿದ್ರು ಸರ್ ನೋಡಿ, ಬಾಲ ಇಲ್ಲ ಅಂತೇಳಿ. ನನ್ ನಂಬರ್ ಮೆನ್ಷನ್ ಮಾಡಿದ್ರೆ ಅವ್ರು ಕಾಲ್ ಮಾಡಿ ಹೇಳ್ತಾ ಇದ್ದೆ. ನಾನು ಒಬ್ಳು ಹೆಂಗ್ಸಾಗಿ ಅವ್ರ ಸರ್ನ ಧೈರ್ಯ ಕೊಟ್ಟು ನಾವು ಮಾತಾಡಿದೀವಿ, ನೀವು ಮಾತಾಡಿ ಮಾರ್ಬೇಡಿ ಅಂತ ನಾನು ಹೇಳ್ತಾ ಇದ್ದೆ. ನಂಬರು ಅದ್ರಲ್ಲಿ ಹಾಕಿರ್ಲಿಲ್ಲ ಸರ್, ಸಿಗ್ಲಿಲ್ಲ ನನಗೆ.
ಇಲ್ಲ ಹಾಕಿರ್ಲಿಲ್ಲ. ಅದೇ ನಾನು ಹೇಳಿದ್ದೀನಿ ಅವ್ರಿಗೆ, ಧೈರ್ಯ ಹೇಳಿದ್ದೀನಿ. ಆದ್ರೆ ಏನ್ ಮಾಡ್ತಾರೆ ಕೆಲವ್ರಿಗೆ ಅಷ್ಟು ಬೇಗ ಧೈರ್ಯಗಳು ಬರಲ್ಲ. ಅಲ್ಲಿ ಪ್ರಶ್ನೆ ಮಾಡೋನು ಮಾತ್ರ ಗೆಲ್ತಾನೆ, ಪ್ರಶ್ನೆ ಮಾಡೋನು ಮಾತ್ರ ಮಹಾಶೂರ ಇಲ್ಲಿ.
ಏನಾದ್ರು ಮಾಡ್ಕೊಬಿಡೋಣ, ಇಷ್ಟೊಂದು ಟಾರ್ಚರ್ ಆಗ್ತಾ ಇದಲ್ಲ, ಮೆಂಟಲ್ ಟಾರ್ಚರ್ ಅನ್ನಂಗೆ ನನಗೆ ಮನಸ್ಥಿತಿ ಆ ಟೈಮಲ್ಲಿ ಹಂಗಿತ್ತು. ಅದೇ ಸರ್, ಅದು ಧೈರ್ಯ ಅದು ಹೇಳ್ದಂಗೆ ಅವ್ರು ಸುಳ್ಳಾಗೈತೆ, ನಮ್ದು ನಿಜ ಆಗೈತೆ. ಹಂಗಾಗಿ
ಆಯ್ತು, ಒಳ್ಳೇದಾಗ್ಲಿ ಅಮ್ಮ. ಏನಾದ್ರು ಇದ್ರೆ ಅಪ್ಡೇಟ್ ಮಾಡಿ. ಖುಷಿಯಾಗಿದ್ರೆ ಇವಾಗ?
ಹ್ಞೂ ಸರ್, ಫುಲ್ ಖುಷಿಯಾಗಿದ್ದೀನಿ. ನನಗಂತೂ ಮನ್ಸಿಗೆ ಅಷ್ಟು ಸಮಾಧಾನ. ನಮ್ಮ ಫ್ಯಾಮಿಲಿ ಖುಷಿಯಾಗಿದೆ. ಮನೆ ಹತ್ರ ಯಾರು ಬರಲ್ಲ, ಕೇಳಲ್ಲ. ನಾವು ಲೆಕ್ಕ ಕೇಳಿದೀವಿ, ಹೇಳ್ದಂಗೆ 11 ವರ್ಷದಿಂದ 1 ರೂಪಾಯಿ ನಿಲ್ಸಿಲ್ಲ ಸರ್ ನಾನು. ನಾವು ಲೆಕ್ಕ ಕೇಳೋಣ ನಿಮ್ಮ ವಿಡಿಯೋ ನೋಡಿ ಲೆಕ್ಕ ಕೇಳಿದ್ದು ಅಷ್ಟೇ ಸರ್. ನಾವು ನಿಲ್ಲಿಸ್ಬೇಕು, ನಾವು ಸಂಘ ಕಟ್ಟಲೇ ಇರ್ಬೇಕು ಅಂತ ಕೇಳಲಿಲ್ಲ. ಇವರೆಲ್ಲ ಹಿಂಗೆ ಹೇಳ್ತಾರಲ್ಲ, ಇದು ನಿಜ ಇರ್ಬೋದಾ ನೋಡೋಣ, ಸುಮ್ಮನೆ ಒಂದ್ ಲೆಕ್ಕ ಕೇಳಿ ನೋಡೋಣ ಅಂತ ನಮಗೆ ಅನ್ಸಿದ್ ಲೆಕ್ಕ ನಮ್ಮ ಬುಕ್ಕಲ್ಲಿ ತಪ್ಪಾಗಿತ್ತಲ್ಲ, ಈ ದುಡ್ಡೆಲ್ಲ ಎಲ್ಲೋಯ್ತು, ಆ ಲೆಕ್ಕ ಕೇಳೋಣ ಅಂತ ನಾನು ಲೆಕ್ಕ ಕೇಳಿದ್ದೆ ಸರ್. 25,000 ನಂದು 80,000 ಆಗಿತ್ತಲ್ಲ, 80 25,000 ದುಡ್ಡು ಎಲ್ಲಿ ನಂದು 1 ರೂಪಾಯಿ ಹಿಂದೆ ಮುಂದೆ ಯಾವ ಸಾಲನೂ ಇಲ್ವಲ್ಲ. 2,500 ರೂಪಾಯಿ ನಾನು ಕಟ್ತಾ ಇದ್ದೀನಿ, 20 ರೂಪಾಯಿ ಉಳಿತಾಯ ಕಟ್ತಾ ಇದ್ದೀನಿ. ಇನ್ಶೂರೆನ್ಸ್ ಸಮೇತ ನಂದು ಕ್ಲಿಯರ್ ಮಾಡ್ಕೊಂಡು ಕೊಟ್ಟಿರೋದಲ್ವಾ, ನನ್ನ ದುಡ್ಡಲ್ಲಿ 80,000 ರೂಪಾಯಿ ಅಂತ ನಾನು ಲೆಕ್ಕ ಕೇಳಿದಷ್ಟೇ. ಲೆಕ್ಕ ಕೇಳಿ ಈ ತರ ಮಾತ್ರೆ ನುಂದೆ ಈ ತರ ಎಲ್ಲ ನಾಟಕ ಆಡ್ಬಿಟ್ರಲ್ಲ, ನನಗೆ ಫುಲ್ ಡೌಟ್ ಬಂದ್ಬಿಡ್ತು ಸರ್. ಓ ಇವ್ರು ಏನೋ ಮೋಸ ಮಾಡ್ತಾ ಇದ್ದಾರೆ ಅಂತ ಅವಾಗ ಡೌಟ್ ಬಂದು ನಿಲ್ಸಿ. ಆಮೇಲೆ ಟಾರ್ಚರ್ಗೂ ಈ ಕಡೆ ನನಗೂ ತುಂಬಾ ಮೆಂಟಲೇ ಇದಾಗ್ಬಿಟ್ಟಿತ್ತು. ಆಮೇಲೆ ಆಮೇಲೆ ಸರ್ ಅಲ್ಲಿಗೆ ಹೋಗಿ ಬಂದ್ಮೇಲೆ ಧೈರ್ಯ ಆಯ್ತು. ಅವ್ರ ಸ್ಟೇಷನ್ ನಮ್ಮನ್ನ ನಾವು ಹೋಗ್ಬೇಕಿತ್ತು. ಸರಿ, ಪೊಲೀಸವ್ರು ಸುಳ್ಳು ಹೇಳ್ಬಾರ್ದು ಸರ್, ಅವ್ರು ಕ್ಲೀನಾಗಿ ಕೇಳಿದ್ರು, ಅವ್ರದ್ದು ಕೇಳಿದ್ರು, ನಮ್ದು ಕೇಳಿದ್ರು. ನಾವಿರೋ ವಿಚಾರಕ್ಕೆ ಅವ್ರು ಹಂಗೆ ಅಂದ್ರು. ಅವ್ರು SI ಇದಾರಲ್ಲ ದೊಡ್ಡ ಇನ್ಸ್ಪೆಕ್ಟರ್, ಅವ್ರು ಅಂದ್ರು ನೀವು ಸ್ಟೇಟ್ಮೆಂಟ್ ಕೊಡ್ತಾರ, ಆ ಸ್ಟೇಟ್ಮೆಂಟ್ ತಗೊಂಡು ನೀವು ಅವ್ರ ಕೈಲಿ ಓದಿಸಿ ಸೈನ್ ಮಾಡ್ಸ್ಕೊಂಡ್ ಕಳಿಸಿ, ಹಂಗೆ ಕಳಿಸ್ಬೇಡಿ ಇವ್ರನ್ನ ಅಂತಾನೆ ಅಲ್ಲಿ ಸ್ಟೇಟ್ಮೆಂಟ್ ತಗೊಂಡೇ ಕಳ್ಸಿದ್ರು ಸರ್ ನಮ್ದು. ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವ್ರು ನಡೀಲಿಲ್ಲ ಸರ್. ಅವ್ರೇನ್ ಕಂಪ್ಲೇಂಟ್ ಕೊಟ್ಟವ್ರು, ಏನ್ ಕೇಸ್ ಹಾಕ್ಬಿಡಿ, ಅವ್ರನ್ನ ಜೈಲಿಗೆ ಹಾಕ್ಬಿಡಿ ಅಂತೆಲ್ಲ ವಾದ ಮಾಡಿದ್ರು ಅಂತೆ ಸರ್. ನಾವು ಮಂಡ್ಯ ದಿವಸ ಅವ್ರಿಗೆ.
ಹೌದಾ?
ಎಲ್ಲ ಕೇಸ್ ಹಾಕ್ಬೇಕು. ಆಶಾ, ಅನಿತಾ, ಅರುಣ್ ಅವ್ರನ್ನ ಬಿಡ್ಲೇಬಾರ್ದು ಯಾವ್ದೇ ಕಾರಣಕ್ಕೂ. ನಮ್ ಸ್ಟಾಫ್ ಮಾಡಿದ್ದಾರೆ ಹೋಗಿದ್ದಾಗ ಬಂದಿದ್ದಾಗ. ನಾವ್ ಅವ್ರನ್ನ ಬರೀ ಲೆಕ್ಕ ಕೇಳಿದಷ್ಟೇ, ನಮ್ಮ ಮನೆ ಹತ್ರ ಬಂದ್ರಲ್ಲ ಅಂತ. ಅದು ನಮ್ಮ ಮನೆ ಹತ್ರ.
ಇರ್ಲಿಮ್ಮ, ಒಳ್ಳೇದಾಗ್ಲಿ. ಹೇಳಿದ್ರೆ ಮಾತಾಡಿಮ್ಮ.
ಸರಿ ಸರ್. ಸರ್ ನಾನು ನಿಮ್ಗೊಂದು thank you ಹೇಳಕ್ಕೋಸ್ಕರನೇ ಕಾಲ್ ಮಾಡಿದೆ ಸರ್. ಸುಮಾರು ದಿವಸ ಆಯ್ತಲ್ಲ, ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಸರ್, ನೀವು ನಿಲ್ಲಿಸ್ಬೇಡಿ. ಸೌಜನ್ಯ ಪರ ಎಲ್ಲ ಜಯ ಸಿಗ್ಲಿ ಸರ್, ಅಷ್ಟೇ ನಮ್ದು.
ಮೊದಲು ಜನ ಅವ್ರಿಗೆ ಅವರೇ ಪ್ರಶ್ನೆ ಮಾಡ್ಕೊಂಡ್ರೆ ಸಾಕಮ್ಮ, ಅವ್ರು ಗೆದ್ದಂಗೆನೆ. ನಾವು ಎಲ್ರಿಗೂ ಬದಲಾಯಿಸಕ್ಕಾಗಲ್ಲ, ಬಟ್ ಈಗ ಅವ್ರಿಗೆ ಅವರೇ ಮಾಡ್ಕೊಂಡ್ಬಿಟ್ರೆ ಸಾಕು, ಗೆಲ್ತಾರೆ. ತಪ್ಪು ಅಂತ ಗೊತ್ತಿದ್ದು ಕೂಡ ಎದುರ್ಕೊಂಡು ಸುಮ್ಮನೆ ಇರ್ತಾರಲ್ಲ, ಅವ್ರ ಜೀವನದಲ್ಲಿ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲಾರು ಕೂಡ ಗುಲಾಮರಾಗಿ ಮಾಡ್ಬಿಡ್ತಾರೆ.
ಅದೇನೋ ಸತ್ಯ ಸರ್. ಅವ್ರು ಸಿವಿಲ್ ಹೋಗುತ್ತೆ ಅಂತಲ್ಲ ಸರ್, ಏನು ಸಿವಿಲ್ ಹೋಗಲ್ಲ ಸರ್. ಅವೆಲ್ಲ
ಸಿವಿಲ್ ಬ್ಯಾಂಕಿಗೆ ಹೋಗ್ತಿಲ್ವಲ್ಲ ದುಡ್ಡು ನಿಮ್ದು?
ಬ್ಯಾಂಕಿಗೆ ಹೋದ್ರೆ ತಾನೇ ಸಿವಿಲ್ ಹೋಗಕ್ಕೆ, ಅದಲ್ದಲ್ಲಿ ಸಿವಿಲ್ ಹೋಗಲ್ಲ ಸರ್. ಅಂತ ಸಿವಿಲ್ ಹೋದ್ರುವೆ 3 ತಿಂಗಳಲ್ಲಿ ಸಿವಿಲ್ ತರಿಸ್ಬೋದು ಸರ್.
ಏನು ತೊಂದರೆ ಇಲ್ಲ, ತರಿಸ್ಬೋದಮ್ಮ,
ತರಿಸ್ಬೋದು. ನಮಗೆ ಗೊತ್ತಿರಂಗೆ ನಾವೀಗ ಕಾರ್ ಲೋನ್, ಆ ಲೋನ್, ಈ ಲೋನ್ ಎಲ್ಲ ಇದೆ ನಮ್ಗೆ. ಈಗ ನಾವೆಲ್ಲ ಕ್ಲಿಯರ್ ಮಾಡ್ತೀವಿ. ಇನ್ನೊಬ್ರು ಶೂರಿಟಿ ಆದ್ರೂ ನಮ್ ಸಿವಿಲ್ ಸಿವಿಲ್ ಇದೆ ಸರ್. ಈಗಲೂ ನೆನ್ನೆನೂ ಕೇಳಿದ್ರು, ಅಮ್ಮ ಕಾರ್ ಲೋನ್ ಕ್ಲಿಯರ್ ಮಾಡ್ತಿದಲ್ಲ, ಲೋನ್ ತಗೊಳ್ಳಿ, ನಿಮ್ಮ ಹೆಸರಲ್ಲಿ ಯಾವ ಲೋನು ಇಲ್ವಲ್ಲ, ಲೋನ್ ತಗೊಳ್ಳಿ ಅಮ್ಮ ಅಂತ. ಅದಕ್ಕೆ ನಾನು ನೋಡೋಣಂತೆ ಸರ್, ನಾವು ಹಿಂಗ್ ಸಂಘ ಕಟ್ತಾ ಇಲ್ಲ, ಸಿವಿಲ್ ಹೋಗಿಲ್ವಾ, ಧರ್ಮಸ್ಥಳ ಸಂಘ ಕಟ್ತಾ ಇಲ್ವಲ್ಲ ಅಂತ. ಅಮ್ಮ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಮ್ಮ, ಯಾರಮ್ಮ ಹೇಳಿದ್ ನೀವು ಲೋನ್ ತಗೊಳ್ಳಿ, ನಿಮ್ಗೆ 1 ಲಕ್ಷ ಬೇಕಾ 2 ಲಕ್ಷ ಬೇಕಾ ಅಂತ ಅವರೇ ಕೇಳ್ತಾ ಇದಾರೆ. ನಾವೇ ಲೋನ್ ಬೇಡ ಅಂತ ಸುಮ್ಮನಾಗಿದ್ದೀವಿ ಸರ್. ಜನಗಳು ಅದನ್ನ ಎದುರ ಬಿಟ್ಬಿಡ್ಬೇಕು ಸರ್. ಅವರು ಸಿವಿಲ್ ಯಾವ್ದೇ
ನಿಧಾನವಾಗಿ ಅರ್ಥ ಆಗುತ್ತೆ ಬಿಡಿಮ್ಮ, ಅವ್ರು ಬೇಕಾದ ಅದನ್ನ ಕಲಿತಾ ಹೋಗ್ತಾರೆ. ಈಗ ನೀವು ನೋಡಿ, ನಿಮ್ಮೂರಲ್ಲೇ ಬದಲಾವಣೆ ಆಯ್ತಲ್ವಾ, ಸಾಕು
ಹೌದು ಸರ್, ಆಗೈತೆ ಸರ್. ಅದು ಈಗ ನಿಮಗೆ ಧಮಕಿ ಹಾಕಿದ್ರು ಸೈಲೆಂಟ್ ಹಾಕಿದ್ದಾರೆ. ನಿಮಗೆ ಧಮಕಿ ಹಾಕಿದ್ರೆ ಅರ್ಧದಷ್ಟು ಸಂಘದವರೇ ಅಲ್ಲ ಸರ್, ಅವ್ರ ರಿಲೇಷನ್ಗಳು ಇರ್ಬೇಕಷ್ಟೇ.
ಆಯ್ತಮ್ಮ, thank you so much.
Thank you sir.
ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ.